ಇವತ್ತು ಎಂತ ದುರ್ದಯವಯದು ಅಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಇರ್ತಕ್ಕಂಥ ಜನಗಳನ್ನ ನೋಡಿದಿವಿ ತಾಲೂಕಲ್ಲಿ ಏನೋ ಸಮಸ್ಯೆ ಇತ್ತು ಯಾವುದೇ ಪಾರ್ಟಿ ಇರಲಿ ಅದು ಜೆ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಯಾವುದೇ ಪಾರ್ಟಿ ಇರಲಿ ಅಟ್ ಸಮಸ್ಯೆ ಏನಾದಾಗ ಅವರು ಅವ್ರ ಕೂಡ ಕಾಂಗ್ರೆಸ್ ಮುಖಂಡ್ರ ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಇದೆ ಬೇಡ ನಾವು ನಾವ್ ಏನೋ ಹೋಗ್ತೀವಿ ನೀವು ಎಂಟ್ರಿಫಿಯರ್ ಆಗ್ಬಿಡಿದ್ರೆ ನೀನು ಕಾಂಟ್ರವರ್ಸಿ ಎಲ್ಲ ನಾವು ನೋಡಿದೀನಪ್ಪ ನಡಿ ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಂತೆ ರಾಜಕಾರಣಿಗಳು ನಾವು ಯಾರು ನ್ಯಾಯ ತೀರ್ಮಾನ ಮಾಡ್ಬೇಕು ಅವರೇ ಅಪರಾಧ ಆದಾಗ ಈ ತಾಲೂಕಲ್ಲಿ ನಾವ್ ಯಾರ ಹತ್ರ ನ್ಯಾಯ ಕೇಳಬೇಕು ಬೆಲಿನ ಎದ್ದಿ ಒಳ ಐತಿ ಕತೆ ಈಗ ನಾವು ನಮ್ಮನೆಲ್ಲ ಕಾಪಿದ್ದು ನಮ್ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನು ಇಲ್ಲ ಇಲ್ಲಿಂದ ನಾವು ಬಂದವರು ಕರ್ಕೊಂಡ್ಬಂದು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ ಕ್ಲಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಅಂತ ದುರ್ದೈವ ಅನ್ಬಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆಲೆಸ್ಕೊಳಕು ಕೂಡ ಆಗ್ತಾ ಇಲ್ಲ ಯಾರಾನ ಮಾಡ್ತಾರೆ ಕೆಲಸನ ಯಾರೋ ಬಡವ್ರ ಮಕ್ಳು ರೈತರ ಮಕ್ಳು ಕೆಲಸ ಮಾಡ್ಕೊತ ಇದ್ರೆ ಅದ್ಕೋಬಿಟ್ಟು ಅವ್ರು ನಮ್ ಕಡಿಗೆ ಆಗ್ಬೇಕು ಅಂತ ದಬಾಳಕೆ ಮಾಡತ್ತವ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವ್ ಇದ್ರೂ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪು ಚಳುವಳಿ ಮಾಡ್ತೀವಿ ಅಂತಂದ್ರೆ ಮಾಡ್ಕೊಡ್ದಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆ ಅವಕಾಶ ಇಲ್ಲ ಯಾವ ಕಾನೂನಲ್ಲಿ ತಂಬೆ ಚಳುವ ಮಾಡಕ್ ಅವಕಾಶ ಇಲ್ಲ ನಾವಿಲ್ಲಿ ಯಾರು ಇದ್ದು ಮಾಡ್ತಾ ಇಲ್ಲ ನಮ್ಮ ಸ್ವಂತ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಚುಮಾರಿ ಆಸನ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ದೇನು ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕರೇ ನಿದ್ದೆ ಗಿಡಕ್ಕೆ ಯಾವ್ದೇ ಕಾಣಕ್ಕೂ ನಿದ್ದೆ ಮಾಡ್ಲಿಕ್ಕೆ ಬರಲ್ಲ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ನಾವು ನೋಡ್ತೀವಿ ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ ಮನೆ ಮುಂದಕ್ಕು ಬರ್ತಂತೆ ಕೆಸ ಮಾಡ್ತೀವಿ ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟರ್ ನೋಡ್ಬೇಕು ಆದ್ರೀತಿ ಅದು ದೋವಾದ ಓಟಾಟವನ್ನ 29 ಕದ ಮೇಲೆ ಮಾಡೇ ಮಾಡ್ತೀವಿ ನಿಮಗೆ ಮಾರಾ ಮರೆಯಾಗಿ ಇರಬೇಕು ನಾಚಿಕೆ ಆಗ್ಬೇಕು ಯಾವ್ದಾರ ಕಂಪನಿ ಬಡರ ಬಗರು ಮೇಲೆ ತಿರು ಹೋಗಿದ ದಬಾಳಗೆ ಮಾಡ್ಕೊಂಡು ಶುಭಾಬತ್ತಿ ಹೊರಡಿದಾಯ್ತು ಕೋಟ್ಯಾಂದ್ರ ರೂಪಾಯಿ ಕಾಂಟ್ರಾಕ್ಟ್ ಅಲ್ಲಿ ಹೊರಡಿದಾಯ್ತು ಈಗ ಇಂಡಸ್ಟ್ರಿಲು ಕಣ್ಣಿಕೆ ಇದೆಯಲ್ಲಪ್ಪ ಇನ್ನು ಏನೇನ್ ಮಾಡಬೇಕು ಅಂತ ಹೊರಟಿದ್ದೀಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತ್ರ ಪರವಾಗಿ ಭೂಮಿ ಕಸರ ಪರವಾಗಿ ಅವ್ರು ಏನು ಒತ್ತಾಪ ಜೀವನ ಮಾಡ್ಕೊಂತಾರೆ ಅಂದ್ರೆ ನಿಲ್ಲಲ್ಲ ನन्ने ನಡೆಯಬೇಕು ನಿಮ್ಮ ಕಾರ್ಯಕರ್ತ ನन्ने ಮುಂದೆ ಮುಂದುಕೊಂಡಿರೋ

ಇನ್ನೊಂದು ಸತಿ ಕೂಡ ಕೂಡ ನಿಮ್ಮೆ ಸೇರಿಕೊಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮೂರು ಕೆಲಸ ಮಾಡತಕ್ಕ ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ಅಕ್ಕಂಥ ನೋಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಸ್ಟಾಪ್ ಆಗ್ಬೇಕು ಇವತ್ತು ಅಲ್ಲಿ ಜನ ಜನಗಳು ಬರೋ ಟೈಮ್ ಇಸ್ ಬೆಳೆ ಬೆಳಗ್ಗೆ ಬಂದು ಚಿನ್ನ ಕೂಡ ಸೀಲ್ ಮಾಡೋದ್ರಿ ಚಾಮಿಯನ್ನ ಸೀಲ್ ಮಾಡ್ಕೊಂಡು ಹೋಗ್ಲಿ ಪರ್ಮಿಷನ್ ನಾವು ಕಂಪ್ನಿ ಸೀಲ್ ಮಾಡ್ಕೊಂಡು ನಾವು ಯಾರ ಮೇಲೆ ದಾಳಿ ಮಾಡೋಕ್ ಹೋಗಿದ್ದು ಯಾಕೆ ಮನೆ ಅಂತ ಭಯನ ಇದೆಲ್ಲ ಮಾಡಬೇಡಿ ಹೇಳಿ ನಾವು ತಾಲೂಕಿನ ಜನತೆ ಕೇಳೋದಕ್ಕೆ ಈ ಗುಂಡಾವೃತಿಗೆಲ್ಲ ಯಾರೋ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬಂದು ನಿಂತಿದ್ದೀವಿ ಆ ಶಾಸಕರು ಶಾಸಕರು ಕಡೆರು ಏನೇ ಕೂಡ ಕೊಟ್ರೆ ಸ್ಫೂರ್ತಿ ಅವರು ಮಾಜಿ ಶಾಸಕರು ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮರ ಕೊಡ್ಸಂತ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂತ ಅನಾಹುತಗಳಾಗಿ ನಾವು ಬಿಡಲ್ಲ ಇವತ್ ಕೆಲವು ಚಂದಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸ ಒಂದ್ಸಲ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ನ್ಯಾಯಸಮ್ಮತ ಬಗೆಯ ನನಗೆ ಗೊತ್ತೋದು ಪೊಲೀಸ್ ಇಲಾಖೆಯ ಅವ್ರಿಗೆ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತನಾಡಿದ್ರೆ ಬೈರೇಗೌಡರಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕೂಡ ನಮ್ಮನೆ ಎಷ್ಟು ಎಲ್ಲಿ ಗಂಟೆ ಎತ್ಕೊಳ್ ಆಗ್ತಿತ್ತು ರೋಡ ಮನೆ ಕಳೆದ ನಾವು ನಾನು ಕಾರಾಗಲೇ ಬೆರೆಸಿಟ್ಟು ನಿಮ್ಮ ಎರಡು ರೆಡಿ ಇತ್ತು ಇವತ್ತು ಎಲ್ಲ ಹೋಗ್ತಾ ಇಲ್ಲೇ ಮನೆ ಅಂತ ಬಟ್ ಮಾತು ಕೊಟ್ಟು ಹಚ್ಕೊಳ್ತಾ ಇದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸ್ ಎಲ್ಲರೂ ಒಳ್ಳೇದಾಗ್ಲಿ ಮುಂದೆ ಆಗೋದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ ಈ ಕ್ಷೇತ್ರ